ಎಲ್ಲ ಜಾತಿ ಧರ್ಮಗಳಿಗೆ ಎಲ್ಲರಿಗೂ ಕೂಡ ನಾಡಪ್ರಭು ಕೆಂಪೇಗೌಡ ಅವರ ಐನೂರ ಹದಿನೈದನೇ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ವಿಶೇಷವಾಗಿ ಇವತ್ತು ಸರ್ಕಾರ ಕಾರ್ಯಕ್ರಮವಾಗಿ ನಮ್ಮ ತಹಸೀಲ್ದಾರರು ಆಫೀಸಲ್ಲಿ ಇವತ್ತು ಕೆಂಪೇಗೌಡ ಜಯಂತಿಯ ಕಾರ್ಯಕ್ರಮವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡೋದ್ರ ಜೊತೆಗೆ ಕೆಂಪೇಗೌಡರ ಸಿದ್ಧಾಂತಗಳು, ಇತಿಹಾಸಗಳನ್ನು ನೆನಪು ಮಾಡ್ಕೊಬೇಕಾಗ್ತದೆ. ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಕೆಂಪೇಗೌಡರ ಹಾದಿಯಲ್ಲಿ ಈ ನಾಡನ್ನು ಕಟ್ಟುವಂಥ ಜವಾಬ್ದಾರಿ ನಮ್ಮ ಮೇಲೆ ನಮ್ಮ ಮೇಲೆ ಎಲ್ಲರ ಮೇಲೆ ಇದೆ. ಅದ್ರ ಜೊತೆಗೆ ವಿಶೇಷವಾಗಿ ನನಗೂ ಕೂಡ ಈ ನಾಡಪ್ರಭು ಕೆಂಪೇಗೌಡರ ವಂಶ ಆ ಇದರಲ್ಲಿ ನಾನು ಹುಟ್ಟಿ ನನಗೂ ಕೂಡ ಮಾಲೂರು ತಾಲೂಕಿನ ಜನತೆ ಎಲ್ಲ ಜಾತಿ ಧರ್ಮಗಳು ಕೂಡ ಈ ಮಾಲೂರು ತಾಲೂಕಿನ ಒಂದು ಅವಕಾಶ, ಶಾಸಕ ಅನ್ನುವ ಅವಕಾಶವನ್ನು ಮಾಡಿಕೊಟ್ಟಿದ್ದು. ಮೊದಲನೇ ಅವಧಿಯಲ್ಲಿ ಕೂಡ ಕೊಟ್ಟಂಥ ಅವಕಾಶದಲ್ಲಿ ಎಲ್ಲ ಜಾತಿ ಧರ್ಮಗಳನ್ನು ವಿಶ್ವಾಸ ತಗೊಂಡು ಏನು ನಮ್ಮ ಜನಾಂಗದ ಮುಖಂಡರುಗಳು ಕೆಂಪೇಗೌಡ ಪುತ್ಥಳಿಯನ್ನು ಅನಾವರಣ ಮಾಡಿಸಬೇಕು ಮಾಲೂರಲ್ಲಿ ಅಂತ ಕೇಳಿದ ಸಂದರ್ಭದಲ್ಲಿ ಅವತ್ತು ನಾವು ಒಂದು ಪೂರ್ವಭಾವಿ ಸಭೆಯನ್ನ ತಹಸೀಲ್ದಾರರು ನೇತೃತ್ವದಲ್ಲಿ ಕರೆದಾಗ ಎಲ್ಲ ಜಾತಿ ಧರ್ಮಗಳು ಕೂಡ ನಾಡಪ್ರಭು ಕೆಂಪೇಗೌಡರು ಒಂದು ಜಾತಿಗೆ ಸೀಮಿತ ಆದಂತ ನಾಡಪ್ರಭು ಕೆಂಪೇಗೌಡರೆಲ್ಲ ನಾಡನ್ನ ಕೆಂಪೇಗೌಡನ್ನ ಕಟ್ಟುವಾಗ ಎಲ್ಲ ಜಾತಿ ಧರ್ಮಗಳನ್ನ ಒಟ್ಟಿಗೆ ತಗೊಂಡಂತದ್ದು ನಾವ್ಯಾರು ಮರೆಯೋಂಗಿಲ್ಲ ಅಂತ ನಾಡಪ್ರಭು ಕೆಂಪೇಗೌಡ ಪುತ್ಥಳಿ ಅನಾವರಣ ಮಾಡೋದಕ್ಕೆ ಸರ್ವಾನುಮತದಿಂದ ನಾವೆಲ್ಲ ಜಾತಿ ಧರ್ಮಗಳು ಕೂಡ ಸಮ್ಮತಿಯನ್ನ ವ್ಯಕ್ತಪಡಿಸಿದ್ದು ನಾವು ಯಾವತ್ತೂ ಕೂಡ ಮರೆಯೋಂಗಿಲ್ಲ. ನಾವ್ಯಾರು ಕೂಡ ಮೊದಲನೇ ಅವಧಿ ಆಯ್ತು, ಎರಡನೇ ಅವಧಿ ಕೂಡ ಅಷ್ಟೇ. ಮಾಲೂರು ತಾಲೂಕಿನ ಜನತೆ ಎಲ್ಲ ಜಾತಿ ಧರ್ಮಗಳು ಕೂಡ ನಂಜೇಗೌಡರಿಗೆ ಮತ್ತೆ ಒಂದು ಅವಕಾಶ ಮಾಡಿಕೊಡ್ಬೇಕು. ನಮ್ಮ ತಾಲೂಕಿನ ನಂಜೇಗೌಡರು ಎಲ್ಲ ಜಾತಿ ಧರ್ಮಗಳನ್ನು ಒಟ್ಟಿಗೆ ಐದು ವರ್ಷ ತಗೊಂಡೋಗಿದ್ದಾರೆ, ಮತ್ತೆ ಎಲ್ಲ ಜಾತಿ ಧರ್ಮಗಳನ್ನು ಒಟ್ಟಿಗೆ ತಗೊಂಡೋಗಂತ ಒಂದು ಅವಕಾಶ ಮತ್ತೆ ಮುಂದುವರಿಸ್ತಾರೆ ಅನ್ನೋ ನಂಬಿಕೆಯನ್ನು ಇಟ್ಕೊಂಡು ನನಗೆ ಎಲ್ಲ ಜಾತಿ ಧರ್ಮಗಳು ಕೂಡ ಒಂದು ಅವಕಾಶವನ್ನ ಮಾಲು ಮಾಲೂರು ತಾಲೂಕು ಎರಡನೇ ಅವಧಿ ಕೊಟ್ಟರು. ಈಗಲೂ ಕೂಡ ಒಂದು ವರ್ಷ ಆಯಿತು. ಒಂದು ವರ್ಷದಲ್ಲಿ ಮತ್ತೆ ಒಂದು ಪ್ರಸ್ತಾವನೆಯನ್ನ ನಮ್ಮ ಜನಾಂಗದವರು ನನ್ನ ಮುಂದೆ ಇಟ್ಟರು. ಏನು ನಮ್ಮ ಹಾಸ್ಟೆಲ್ನ ಮಾಡೋದಕ್ಕೆ ಜಾಗವನ್ನ ಒಂದು ಕೊಡಿಸ್ಬೇಕು ಅಂತೇಳಿ ಒಂದು ಪ್ರಸ್ತಾವನೆ ಕೊಟ್ಟಾಗ ತಕ್ಷಣ ನಾನು ಪ್ರಾಧಿಕಾರದ ಅಧ್ಯಕ್ಷರು ಮತ್ತೆ ನಿರ್ದೇಶಕರುಗಳು ಮತ್ತೆ ಪ್ರಾಧಿಕಾರದ ಕಾರ್ಯದರ್ಶಿಯವರಿಗನ್ನ ಪ್ರಸ್ತಾವನೆಯನ್ನ ಕೊಟ್ಟೆ. ನಾನು ಹೇಳಿದೆ, ನಾನು ಒಂದು ಜಾಗ ಎಲ್ಲಾದ್ರೂ ಸಿ ಎಸ್ ಸೈಟ್ ಇದ್ರೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿದಾಗ ತಕ್ಷಣ ಅವರು ಒಂದು ಜಾಗವನ್ನ ಗುರುತಿಸಿ ಮಂಜೂರಾತಿಯನ್ನ ನಿನ್ನೆಂದ ಮೊನ್ನೆ ಆ ಸಭೆಯಲ್ಲಿ ಮಂಡನೆ ಮಾಡಿ ಮಂಜೂರಾತಿಯನ್ನ ಮಾಡಿಕೊಟ್ಟಿರೋದು ನಾನು ನಮ್ಮ ಪ್ರಾಧಿಕಾರದ ಅಧ್ಯಕ್ಷರು ಮತ್ತೆ ಆಡಳಿತ ಮಂಡಳಿಗೆ ನಾನು ನಿಮ್ಮೆಲ್ಲರ ಮುಖಾಂತರ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳು ಕೂಡ ಹೇಳಬೇಕು.
ಬರೀ ನಾನು ಗೌಡರಿಗೆ ಕೊಟ್ಟಿದ್ದೀನಿ ಅಂತಲ್ಲ, ಬೇರೆ ಜನಾಂಗದವ್ರಿಗೂ ಕೊಟ್ಟಿದ್ದೀನಿ, ಬೇರೆ ಜನಾಂಗದವ್ರಿಗೂ ಕೂಡ ಕೊಡ್ತೀನಿ. ನಾನು ಎಲ್ಲರ ಒಂದು ಮನುಷ್ಯ, ನಾನು ನಾನು ಒಂದು ಜನಾಂಗಕ್ಕೆ ನಾನು ಸೀಮಿತವಾಗಿದ್ದೀನಿ ಅಂತ ನಾನು ಹೇಳೋದಿಲ್ಲ. ಮಾಲೂರು ತಾಲೂಕಿನಲ್ಲಿ ಕೊಟ್ಟಂತ ಅವಕಾಶವನ್ನು ಎಲ್ಲರನ್ನೂ ಒಟ್ಟಿಗೆ ತಗೊಂಡೋಗಂತ ಒಂದು ಅವಕಾಶವನ್ನು ಮುಂದುವರಿಸ್ತೀನಿ ಅಂತೇಳಿ ಹೇಳಿ ವಿಶೇಷವಾಗಿ ಕೆಂಪೇಗೌಡ ಜಯಂತಿಯ ಶುಭಾಶಯ ಕೇಳ್ತಾ ಕೋರ್ತಾ ಎಲ್ಲರಿಗೂ ಕೂಡ, ಆ ಜೊತೆಗೆ ನನ್ನ ತಾಲೂಕಿನ ಅಭಿವೃದ್ಧಿಗೂ ಕೂಡ ಅಷ್ಟೇ ಎಲ್ಲ ರೀತಿ ಸಹಕಾರವನ್ನು ಎಲ್ಲ ಜನಾಂಗದವ್ರನ್ನು ಕೂಡ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಒಳ್ಳೆ ಅವಕಾಶ ಇದೆ. ಇವತ್ತು ಸರ್ಕಾರ ಇದೆ, ಎರಡನೇ ಅವಧಿಯ ಶಾಸಕನಾದಂಥ ಸಂದರ್ಭ ಇದು. ಸರ್ಕಾರ ಇರೋದ್ರಿಂದ ಒಳ್ಳೆ ಒಳ್ಳೆ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ನಮ್ಮ ತಾಲೂಕಿಗೆ, ನನ್ನ ತಾಲೂಕಿಗೆ ಕೊಡಂತ ಒಂದು ಕಾರ್ಯಕ್ರಮ ತರಬೇಕಾಗಿರೋ ಜವಾಬ್ದಾರಿ ನಮ್ದಿದೆ. ವಿಶೇಷ ಖುಷಿಯಾಗಿ ನಾನು ಹೇಳೋದೇನೆಂದ್ರೆ, ಇಂಥ ಕೆಂಪೇಗೌಡ ಜಯಂತಿಯ ಸಂದರ್ಭದಲ್ಲಿ ಒಂದು ವರ್ಷ ಅವಧಿಯಲ್ಲಿ ಮಾಲೂರು ತಾಲೂಕಿಗೆ ಒಳ್ಳೆ ಒಳ್ಳೆ ಯೋಜನೆಗಳನ್ನ ತಂದಿದ್ದೀವಿ ಅಂತ ಹೆಮ್ಮೆಯಿಂದ ಇವತ್ತು ನಾನು ಹೇಳ್ಕೊಬೋದು. ಇವತ್ತು ಫೋರ್ ಲೈನ್ ಅನ್ನ ಮಾಡುತ್ತಾವ್ದಿರ್ಬೋದು, ಆ ಜೊತೆಗೆ ಫ್ಲೈಓವರ್ ಅನ್ನು ಮಾಡೋದು ಮಾಡೋದಿರ್ಬೋದು, ಬಸ್ ಸ್ಟ್ಯಾಂಡ್ ಅನ್ನ ಅಭಿವೃದ್ಧಿ ಮಾಡೋ ಬಸ್ ಸ್ಟ್ಯಾಂಡ್ ಹೊಸದಾಗಿ ಮಾಡೋಂಥದ್ದಿರ್ಬೋದು, ಕೆರೆ ಅಭಿವೃದ್ಧಿ ಇರ್ಬೋದು, ವಿಶೇಷವಾಗಿ ಮಾಲೂರು ಟೌನ್ ಅನ್ನು ಅಭಿವೃದ್ಧಿ ಪಡಿಸೋದ್ರ ಜೊತೆಗೆ ಗ್ರಾಮಾಂತರ ಪ್ರದೇಶದ ರಸ್ತೆಗಳನ್ನ ಅಭಿವೃದ್ಧಿ ಪಡಿಸುವಂಥದ್ದಿರ್ಬೋದು, ಮತ್ತು ವಿಶೇಷವಾಗಿ ಬೇರೆ ಬೇರೆ ಜನಾಂಗಗಳಿಗೆ ಬರುವಂಥ ಸರ್ಕಾರದ ಕಾರ್ಯಕ್ರಮಗಳ ಅತಿ ಹೆಚ್ಚಿಗೆ ಮಾಲೂರು ತಾಲೂಕು ತಂದು ನನ್ನ ತಾಲೂಕಿನ ಅಭಿವೃದ್ಧಿಯಲ್ಲಿ ನಮ್ಮ ಜಿಲ್ಲೆ ಮೊದಲನೇ ಸ್ಥಾನದಲ್ಲಿ ಇರಬೇಕು ಅನ್ನೋದು ನನ್ನ ಆಸೆ ಇದೆ. ಆ ನನ್ನ ಆ ನಂಬಿಕೆಯನ್ನು ಕೂಡ ಉಳಿಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ನಮ್ಮ ಮಾಜಿ ಪುರಸಭೆಯ ಅಧ್ಯಕ್ಷರು ಮುರಳಿಯವರು ಅಲ್ಲಿಂದ ನೆನಪು ಮಾಡ್ತಾ ಇದ್ದಾರೆ, ಯರಗೋಳ್ ನೀರು ಕೂಡ ತಂದಿದ್ರೆ ಹೇಳಿ ಅಂತ. ಯರಗೋಳ್ ನೀರು ಕೂಡ ಯಾವಾಗಲೂ ಆಗಿತ್ತು, ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದ ಮೊದಲು ಆಗಿತ್ತು. ಆದರೆ ಯರಗೋಳು ನೀರನ್ನು ತರಕ್ಕಾಗಲಿಲ್ಲ. ಆದರೆ ನಮ್ಮ ಕಾಲದಲ್ಲಿ ನಮ್ಮ ತಾಲೂಕಿನ ಜನತೆ ಕೊಟ್ಟಂಥ ಅವಕಾಶದಲ್ಲಿ ನನಗೆ ಹೆಮ್ಮೆ ಅಂತ ಹೇಳ್ತೀನಿ, ಯರಗೋಳು ಕೂಡ ಮಾಲೂರು ತಾಲೂಕಿಗೆ ಬಂದಿದೆ. ಈಗ ವಾರ್ಡ್ಗಳಿಗೆ ವಾರ್ಡ್ಗಳಿಗೆ ಹೋಗ್ತಾ ಇದೆ. ಫ್ಲೈಓವರ್ ಜೊತೆಗೆ ರೈಲ್ವೆ ಬ್ರಿಡ್ಜ್ ಕೂಡ ಆಗಿದೆ. ಇನ್ನು ಸುಮಾರು ಯೋಜನೆಗಳನ್ನ ನಾನು ಮಾಲೂರು ತಾಲೂಕಿನಲ್ಲಿ ಹುಟ್ಟಿದ್ದಕ್ಕೆ, ಒಂದು ಸಾಮಾನ್ಯ ರೈತರ ಕುಟುಂಬದಲ್ಲಿ ಹುಟ್ಟಿ ನನ್ನ ತಾಲೂಕಿನ ಜನತೆ ಎಲ್ಲ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ವಿಶೇಷವಾಗಿ ನನ್ನ ತಾಲೂಕಿನ ಜನತೆ ನಂಜೇಗೌಡ ಇರ್ಲಿ ಅಂತೇಳಿ ರಾಜಕೀಯವಾಗಿ ಬೆಳೆಸಿದ್ದಕ್ಕೆ ನಾನು ನನ್ನ ಕೆಲಸವನ್ನ, ಜವಾಬ್ದಾರಿಯನ್ನ, ನನ್ನ ತಾಲೂಕಿನ ಜನತೆಯ ನಂಬಿಕೆಯನ್ನು ಉಳಿಸ್ಕೊಂತೀನಿ ಅಂತೇಳಿ ಇವತ್ತು ಕೆಂಪೇಗೌಡ ಜಯಂತಿ ಮುಖೇನ ಒಂದು ಸಂದೇಶ.